ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಮೂರನೇ ತರಗತಿಯ ಗಣಿತ ಅಧ್ಯಾಯ ಮೂರು ಸಂಕಲನ ಅಭ್ಯಾಸ ಮೂರು ಪಾಯಿಂಟ್ ಎರಡು ಹಾಗೂ ಮೂರು ಪಾಯಿಂಟು ಮೂರನ್ನು ನಾವು ಇವತ್ತು ಬಿಡಿಸೋಣ. ಪ್ರಶ್ನೆ ಒಂದು, ಈ ಕೆಳಗಿನ ಸಂಖ್ಯೆಗಳನ್ನು ಸ್ಥಾನ ಬೆಲೆ ಪಟ್ಟಿಯಲ್ಲಿ ಬರೆದು ಕೂಡಿಸು. ಉದಾಹರಣೆ ಐದು ನೂರು ಪ್ಲಸ್ ಮೂರು ನೂರ ಒಂದು. ಇಲ್ಲಿ ಒಂದು ಉದಾಹರಣೆಯನ್ನು ನೀಡಿದ್ದಾರೆ. ಐದುನೂರನ್ನು ಇಲ್ಲಿ ಸೊನ್ನೆ ಬಿಡಿ ಸ್ಥಾನದಲ್ಲಿ, ಸೊನ್ನೆ ಹತ್ತರ ಸ್ಥಾನದಲ್ಲಿ, ಐದು ನೂರರ ಸ್ಥಾನದಲ್ಲಿ, ಒಂದು ಬಿಡಿ ಸ್ಥಾನದಲ್ಲಿ, ಸೊನ್ನೆ ಹತ್ತರ ಸ್ಥಾನದಲ್ಲಿ, ಮೂರು ನೂರರ ಸ್ಥಾನದಲ್ಲಿ ಇಲ್ಲಿ ಬರೆದಿದ್ದಾರೆ. ಇದನ್ನು ಇಲ್ಲಿ ಕೂಡಿಸಿಕೊಂಡಿದ್ದಾರೆ. ಸೊನ್ನೆಯಲ್ಲಿ ಒಂದು ಕೂಡಿಸಿದರೆ ಒಂದು, ಸೊನ್ನೆಯಲ್ಲಿ ಸೊನ್ನೆ ಕೂಡಿಸಿದರೆ ಸೊನ್ನೆ, ಐದರಲ್ಲಿ ಮೂರು ಕೂಡಿಸಿದರೆ ಎಂಟು. ಇಲ್ಲಿ ಕೊಟ್ಟಿರುವಂತಹ ಉದಾಹರಣೆಯನ್ನು ನಾವು ನೋಡಿ ಇಲ್ಲಿ ಮುಂದಿನ ಲೆಕ್ಕಗಳನ್ನು ಬಿಡಿಸೋಣ. ಇಲ್ಲಿ ಒಂದು ನೂರ ಎಪ್ಪತ್ತೈದು ಇದೆ. ಇಲ್ಲಿ ನಾವೇನು ಮಾಡೋಣ, ಈ ಐದನ್ನು ಬಿಡಿ ಸ್ಥಾನದಲ್ಲಿ, ಏಳು ಹತ್ತರ ಸ್ಥಾನದಲ್ಲಿ, ಒಂದು ನೂರರ ಸ್ಥಾನದಲ್ಲಿ ಬರೆಯೋಣ. ಎರಡು ನೂರ ಒಂದನ್ನು ನಾವು ಇಲ್ಲಿ ಬಿಡಿ ಹತ್ತು ಹಾಗೂ ನೂರರ ಸ್ಥಾನದಲ್ಲಿ ಬರೆದುಕೊಳ್ಳೋಣ. ಒಂದು ಬಿಡಿ ಸ್ಥಾನದಲ್ಲಿ, ಸೊನ್ನೆ ಹತ್ತರ ಸ್ಥಾನದಲ್ಲಿ, ಎರಡು ನೂರರ ಸ್ಥಾನದಲ್ಲಿ. ಈಗ ಈ ಮೇಲಿನ ಸಂಖ್ಯೆ ಹಾಗೂ ಕೆಳಗಿನ ಸಂಖ್ಯೆಗಳನ್ನು ನಾವು ಒಂದೊಂದಾಗಿ ಕೂಡಿಸಿಕೊಳ್ಳೋಣ. ಐದರಲ್ಲಿ ಒಂದು ಸೇರಿಸಿದರೆ ಆರು, ಏಳರಲ್ಲಿ ಸನ್ ಸೊನ್ನೆ ಕೂಡಿಸಿದರೆ ಏಳು, ಒಂದರಲ್ಲಿ ಎರಡು ಕೂಡಿಸಿದರೆ ಮೂರು. ನೆಕ್ಸ್ಟ್ ಮೂರು ನೂರ ಎಪ್ಪತ್ತೆರಡು ಪ್ಲಸ್ ಆರುನೂರ ಇಪ್ಪತ್ತೇಳು, ಇದು ಕೂಡ ನಾವು ಹಾಗೆಯೇ ಬರೆದುಕೊಳ್ಳೋಣ. ಮೂರು ನೂರ ಎಪ್ಪತ್ತೆರಡು, ಮೂರು ನೂರ ಎಪ್ಪತ್ತೆರಡು, ಆರುನೂರ ಇಪ್ಪತ್ತೇಳು. ಇಲ್ಲಿ ಎರಡರಲ್ಲಿ ಏಳು ಕೂಡಿಸಿದರೆ ಒಂಬತ್ತು, ಏಳರಲ್ಲಿ ಎರಡು ಕೂಡಿಸಿದರೆ ಒಂಬತ್ತು, ಮೂರರಲ್ಲಿ ಆರು ಕೂಡಿಸಿದರೆ ಒಂಬತ್ತು. ಉತ್ತರ ಒಂಬತ್ತು ನೂರ ತೊಂಬತ್ತೊಂಬತ್ತು. ನೆಕ್ಸ್ಟ್ ಮೂರನೆಯ ಲೆಕ್ಕ ಆರು ನೂರ ಹತ್ತು ಪ್ಲಸ್ ಎರಡು ನೂರ ಎಪ್ಪತ್ತು. ಇದನ್ನು ನಾವು ಇಲ್ಲಿ ಬಿಡಿ ಹತ್ತು ಹಾಗೂ ನೂರರ ಸ್ಥಾನದಲ್ಲಿ ಬರೆದುಕೊಳ್ಳೋಣ. ಆರು ನೂರ ಹತ್ತು, ಎರಡು ನೂರ ಎಪ್ಪತ್ತು. ಇಲ್ಲಿಯೂ ಕೂಡ ನಾವು ಮೇಲಿನ ಸಂಖ್ಯೆ ಹಾಗೂ ಕೆಳಗಿನ ಸಂಖ್ಯೆಗಳನ್ನು ಸಂಕಲನ ಮಾಡಬೇಕು. ಸೊನ್ನೆಯಲ್ಲಿ ಸೊನ್ನೆ ಕೂಡಿಸಿದರೆ ಸೊನ್ನೆ, ಒಂದರಲ್ಲಿ ಏಳು ಕೂಡಿಸಿದರೆ ಎಂಟು, ಆರರಲ್ಲಿ ಎರಡು ಕೂಡಿಸಿದರೆ ಎಂಟು. ನೆಕ್ಸ್ಟ್ ನಾಲ್ಕು ನೂರ ನಲವತ್ತ್ನಾಲ್ಕು ಪ್ಲಸ್ ನಾಲ್ಕು ನೂರ ನಲವತ್ತ್ನಾಲ್ಕು. ಇಲ್ಲಿ ನಾವು ಬಿಡಿ ಹತ್ತು ಹಾಗೂ ನೂರರ ಸ್ಥಾನದಲ್ಲಿ ಇವೆರಡು ಸಂಖ್ಯೆಗಳನ್ನು ಬರೆದುಕೊಳ್ಳೋಣ. ಇಲ್ಲಿ ನಾಲ್ಕರಲ್ಲಿ ನಾಲ್ಕು ಸೇರಿಸಿದರೆ ಎಂಟು, ಈ ನಾಲ್ಕರಲ್ಲಿ ನಾಲ್ಕು ಸೇರಿಸಿದರೆ ಎಂಟು, ಈ ನಾಲ್ಕರಲ್ಲಿ ನಾಲ್ಕು ಸೇರಿಸಿದರೆ ಎಂಟು. ಉತ್ತರ ಎಂಟು ನೂರ ಎಂಬತ್ತೆಂಟು. ನೆಕ್ಸ್ಟ್ ಏಳು ನೂರ ಹನ್ನೊಂದು ಪ್ಲಸ್ ಎರಡು ನೂರ ಹನ್ನೊಂದು. ಇದನ್ನು ಕೂಡ ನಾವು ಈ ಬಿಡಿ ಹತ್ತು ಹಾಗೂ ನೂರರ ಸ್ಥಾನದಲ್ಲಿ ಬರೆದುಕೊಳ್ಳೋಣ. ಏಳು ನೂರ ಹನ್ನೊಂದು, ಎರಡು ನೂರ ಹನ್ನೊಂದು. ಒಂದರಲ್ಲಿ ಒಂದು ಸೇರಿಸಿದರೆ ಎರಡು, ಒಂದರಲ್ಲಿ ಒಂದು ಸೇರಿಸಿದರೆ ಎರಡು, ಏಳರಲ್ಲಿ ಎರಡು ಸೇರಿಸಿದರೆ ಒಂಬತ್ತು.
ಪ್ರಶ್ನೆ ಎರಡು, ಈ ಕೆಳಗಿನ ಸಂಖ್ಯೆಗಳನ್ನು ಸ್ಥಾನ ಬೆಲೆ ಪಟ್ಟಿಯಲ್ಲಿ ಬರೆದು ಕೂಡಿಸು. ಉದಾಹರಣೆ ಒಂದು ನೂರ ಎಪ್ಪತ್ತೆರಡು ಪ್ಲಸ್ ಒಂದು ನೂರ ಎಪ್ಪತ್ತೊಂಬತ್ತು. ಇಲ್ಲಿ ಏನು ಮಾಡಿದ್ದಾರೆ, ಈ ಒಂದು ನೂರ ಎಪ್ಪತ್ತೆರಡನ್ನು ಬಿಡಿ ಹತ್ತು ಹಾಗೂ ನೂರ ಸ್ಥಾನದಲ್ಲಿ ಬರೆದಿದ್ದಾರೆ. ಇದನ್ನೂ ಕೂಡ ಬಿಡಿ ಹತ್ತು ಹಾಗೂ ನೂರ ಸ್ಥಾನದಲ್ಲಿ ಬರೆದಿದ್ದಾರೆ. ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಇದು ಸಂಕಲನ ಲೆಕ್ಕಗಳು. ಒಂಬತ್ತರಲ್ಲಿ ಎರಡು ಸೇರಿಸಿದರೆ ಹನ್ನೊಂದು. ಇಲ್ಲಿ ಏನು ಮಾಡಿದ್ದಾರೆ, ಒಂದು ಕೈಲವನ್ನು ಇಟ್ಟು ಇಲ್ಲಿ ಒಂದು ಬರೆದಿದ್ದಾರೆ. ಏಳು ಏಳು ಹದಿನಾಲ್ಕು, ಈ ಹದಿನಾಲ್ಕರಲ್ಲಿ ಕೈಲ ಒಂದು ಸೇರಿಸಿದರೆ ಹದಿನೈದು. ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಈ ಐದನ್ನು ಇಲ್ಲಿ ಬರೆದಿದ್ದಾರೆ. ಒಂದು ಒಂದು ಎರಡು, ಈ ಎರಡರಲ್ಲಿ ಕೈಲ ಒಂದು ಸೇರಿಸಿದರೆ ಮೂರು. ಈಗ ನಾವು ಈ ಉದಾಹರಣೆ ನೀಡಿರುವ ಹಾಗೆ ಇಲ್ಲಿ ಉಳಿದ ಲೆಕ್ಕಗಳನ್ನು ಮಾಡೋಣ. ನೆಕ್ಸ್ಟ್ ನಾಲ್ಕು ನೂರ ಹನ್ನೊಂದು ಪ್ಲಸ್ ಎರಡು ನೂರ ತೊಂಬತ್ತೊಂಬತ್ತು. ಇಲ್ಲಿ ನಾವು ಬರೆಯೋಣ ನಾಲ್ಕು ನೂರ ಹನ್ನೊಂದು ಎರಡು ನೂರ ತೊಂಬತ್ತೊಂಬತ್ತು. ಒಂದರಲ್ಲಿ ಒಂಬತ್ತು ಸೇರಿಸಿದರೆ ಹತ್ತು. ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಇಲ್ಲಿ ಸೊನ್ನೆ ಬರೆಯೋಣ. ಒಂದು ರ ಒಂದರಲ್ಲಿ ಒಂಬತ್ತು ಸೇರಿಸಿದರೆ ಹತ್ತು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಹನ್ನೊಂದು. ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಮೇಲ್ಗಡೆ ಕೆಳಗಡೆ ಒಂದು ಬರೆಯೋಣ. ನಾಲ್ಕರಲ್ಲಿ ಎರಡು ಸೇರಿಸಿದರೆ ಆರು, ಈ ಆರರಲ್ಲಿ ಈ ಕೈಲ ಒಂದು ಸೇರಿಸಿದರೆ ಏಳು. ಉತ್ತರ ಏಳುನೂರ ಹತ್ತು. ನೆಕ್ಸ್ಟ್ ಮೂರು ನೂರ ಅರವತ್ತೆರಡು ಪ್ಲಸ್ ನಾಲ್ಕು ನೂರ ಇಪ್ಪತ್ತೆಂಟು. ಇಲ್ಲಿ ನಾವು ಈ ಸ್ಥಾನ ಬೆಲೆಯ ಪಟ್ಟಿಯಲ್ಲಿ ಇವೆರಡು ಸಂಖ್ಯೆಗಳನ್ನು ಬರೆದುಕೊಳ್ಳೋಣ. ಮೂರು ನೂರ ಅರವತ್ತೆರಡು, ನಾಲ್ಕು ನೂರ ಇಪ್ಪತ್ತೆಂಟು. ಇಲ್ಲಿ ನಾವು ಮೇಲಿನ ಸಂಖ್ಯೆ ಹಾಗೂ ಕೆಳಗಿನ ಸಂಖ್ಯೆಗಳನ್ನು ಕೂಡಿಸಿಕೊಳ್ಳೋಣ. ಎರಡರಲ್ಲಿ ಎಂಟು ಸೇರಿಸಿದರೆ ಹತ್ತು. ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಸೊನ್ನೆ ಬರೆದುಕೊಳ್ಳೋಣ. ಆರು ಎರಡು ಎಂಟು, ಈ ಎಂಟರಲ್ಲಿ ಕೈಲ ಒಂದು ಸೇರಿಸಿದರೆ ಒಂಬತ್ತು. ಮೂರರಲ್ಲಿ ನಾಲ್ಕು ಸೇರಿಸಿದರೆ ಏಳು. ನೆಕ್ಸ್ಟ್ ಏಳುನೂರ ಹದಿನೈದು ಪ್ಲಸ್ ಒಂದು ನೂರ ಎಪ್ಪತ್ತಾರು. ಇಲ್ಲಿ ನಾವು ಏಳುನೂರ ಹದಿನೈದು ಹಾಗೂ ಒಂದು ನೂರ ಎಪ್ಪತ್ತಾರನ್ನು ಬರೆದುಕೊಳ್ಳೋಣ. ಐದರಲ್ಲಿ ಆರು ಸೇರಿಸಿದರೆ ಹನ್ನೊಂದು. ಇಲ್ಲಿ ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಒಂದು ಬರೆಯೋಣ. ಈ ಒಂದರಲ್ಲಿ ಏಳು ಸೇರಿಸಿದರೆ ಎಂಟು, ಎಂಟರಲ್ಲಿ ಕೈಲ ಒಂದು ಸೇರಿಸಿದರೆ ಒಂಬತ್ತು, ಏಳರಲ್ಲಿ ಒಂದು ಸೇರಿಸಿದರೆ ಎಂಟು. ಉತ್ತರ ಎಂಟು ನೂರ ತೊಂಬತ್ತೊಂದು. ನೆಕ್ಸ್ಟ್ ಆರುನೂರ ಇಪ್ಪತ್ತೆಂಟು ಪ್ಲಸ್ ಮೂರು ನೂರ ಇಪ್ಪತ್ತೈದು. ಇಲ್ಲಿ ನಾವು ಬಿಡಿ ಹತ್ತು ಹಾಗೂ ನೂರರ ಸ್ಥಾನದಲ್ಲಿ ಇವೆರಡು ಸಂಖ್ಯೆಗಳನ್ನು ಬರೆದುಕೊಳ್ಳೋಣ.
ಇಲ್ಲಿ ಎಂಟರಲ್ಲಿ ಈ ಐದು ಸೇರಿಸಿದರೆ ಹದಿಮೂರು, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಮೂರು ಬರೆದುಕೊಳ್ಳೋಣ. ಈ ಎರಡರಲ್ಲಿ ಎರಡು ಸೇರಿಸಿದರೆ ನಾಲ್ಕು, ಈ ನಾಲ್ಕರಲ್ಲಿ ಕೈಲ ಒಂದು ಸೇರಿಸಿದರೆ ಐದು, ಆರರಲ್ಲಿ ಮೂರು ಸೇರಿಸಿದರೆ ಒಂಬತ್ತು. ಉತ್ತರ ಒಂಬತ್ತು ನೂರ ಐವತ್ತ್ಮೂರು. ನೆಕ್ಸ್ಟ್ ಐದು ನೂರ ನಲವತ್ತೇಳು ಪ್ಲಸ್ ಎರಡು ನೂರ ಎಪ್ಪತ್ತೆಂಟು. ಇಲ್ಲಿ ನಾವು ಈ ಸ್ಥಾನ ಬೆಲೆ ಪೆಟ್ ಪಟ್ಟಿಯಲ್ಲಿ ಬರೆದುಕೊಳ್ಳೋಣ. ಐದು ನೂರ ನಲವತ್ತೇಳು, ಎರಡು ನೂರ ಎಪ್ಪತ್ತೆಂಟು. ಏಳರಲ್ಲಿ ಎಂಟು ಸೇರಿಸಿದರೆ ಹದಿನೈದು, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗೆ ಐದು ಬರೆಯೋಣ. ಇಲ್ಲಿ ನಾಲ್ಕು ಏಳು ಹನ್ನೊಂದು, ಈ ಹನ್ನೊಂದರಲ್ಲಿ ಈ ಕೈಲ ಒಂದು ಸೇರಿಸಿದರೆ ಹನ್ನೆರಡು, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಎರಡು ಬರೆದುಕೊಳ್ಳೋಣ. ಐದರಲ್ಲಿ ಎರಡು ಸೇರಿಸಿದರೆ ಏಳು, ಏಳರಲ್ಲಿ ಈ ಒಂದು ಕೈಲ ಸೇರಿಸಿದರೆ ಎಂಟು. ಉತ್ತರ ಎಂಟು ನೂರ ಇಪ್ಪತ್ತೈದು. ಪ್ರಶ್ನೆ ಮೂರು, ಉದಾಹರಣೆಯಂತೆ ಈ ಕೆಳಗಿನ ಲೆಕ್ಕಗಳನ್ನು ಕಂಬ ಸಾಲಿನಲ್ಲಿ ಬರೆದು ಮೊತ್ತ ಕಂಡು ಹಿಡಿ. ಉದಾಹರಣೆ ನಾಲ್ಕು ನೂರ ಇಪ್ಪತ್ತೇಳು ಪ್ಲಸ್ ಒಂದು ನೂರ ಮೂವತ್ತೆರಡು. ಇದನ್ನು ಇಲ್ಲಿ ಕಂಬ ಸಾಲಿನಲ್ಲಿ ಅಂದರೆ ಒಂದರ ಕೆಳಗಡೆ ಇನ್ನೊಂದು ಸಂಖ್ಯೆಯನ್ನು ಇಲ್ಲಿ ಬರೆದಿದ್ದಾರೆ. ಈ ಏಳರಲ್ಲಿ ಎರಡು ಸೇರಿಸಿದರೆ ಒಂಬತ್ತು, ಎರಡರಲ್ಲಿ ಮೂರು ಸೇರಿಸಿದರೆ ಐದು, ನಾಲ್ಕರಲ್ಲಿ ಒಂದು ಸೇರಿಸಿದರೆ ಐದು. ಉತ್ತರ ಐದು ನೂರ ಎಂ ಐವತ್ತೊಂಬತ್ತು. ಈಗ ನಾವು ಈ ಉದಾಹರಣೆಯನ್ನು ನೋಡಿರುವಂತೆ ಈ ಲೆಕ್ಕಗಳನ್ನು ಕಂಬ ಸಾಲಿನಲ್ಲಿ ಬರೆದು ಇದರ ಉತ್ತರವನ್ನು ಬರೆಯೋಣ. ಮೂರು ನೂರ ಮೂವತ್ತ್ಮೂರು, ಇದರ ಕೆಳಗಡೆ ಐದು ನೂರ ಐವತ್ತೈದು ಬರೆದುಕೊಳ್ಳೋಣ. ಐದರಲ್ಲಿ ಮೂರು ಸೇರಿಸಿದರೆ ಎಂಟು, ಮೂರರಲ್ಲಿ ಐದು ಸೇರಿಸಿದರೆ ಎಂಟು, ಮೂರರಲ್ಲಿ ಐದು ಸೇರಿಸಿದರೆ ಎಂಟು. ಉತ್ತರ ಎಂಟು ನೂರ ಎಂಬತ್ತೆಂಟು. ನೆಕ್ಸ್ಟ್ ಎಂಟು ನೂರ ನಲವತ್ತೊಂದು ಪ್ಲಸ್ ಒಂದು ನೂರ ಮೂವತ್ತಾರು. ಇಲ್ಲಿಯೂ ಕೂಡ ಮೇಲಿನ ಸಂಖ್ಯೆ ಹಾಗೂ ಕೆಳಗಿನ ಸಂಖ್ಯೆಗಳನ್ನು ನಾವು ಕೂಡಿಸ್ಕೋಬೇಕು. ಒಂದರಲ್ಲಿ ಆರು ಸೇರಿಸಿದರೆ ಏಳು, ನಾಲ್ಕರಲ್ಲಿ ಮೂರು ಸೇರಿಸಿದರೆ ಏಳು, ಎಂಟರಲ್ಲಿ ಒಂದು ಸೇರಿಸಿದರೆ ಒಂಬತ್ತು. ಉತ್ತರ ಒಂಬತ್ತು ನೂರ ಎಪ್ಪತ್ತೇಳು. ನೆಕ್ಸ್ಟ್ ಐದು ನೂರ ನಾಲ್ಕು ಪ್ಲಸ್ ನಾಲ್ಕು ನೂರ ಐದು. ನಾಲ್ಕರಲ್ಲಿ ಐದು ಸೇರಿಸಿದರೆ ಒಂಬತ್ತು, ಸೊನ್ನೆಯಲ್ಲಿ ಸೊನ್ನೆ ಸೇರಿಸಿದರೆ ಸೊನ್ನೆ, ಐದರಲ್ಲಿ ನಾಲ್ಕು ಸೇರಿಸಿದರೆ ಒಂಬತ್ತು. ನೆಕ್ಸ್ಟ್ ಏಳುನೂರ ಇಪ್ಪತ್ತು ಪ್ಲಸ್ ಒಂದು ನೂರ ಎಪ್ಪತ್ತೊಂದು.
ಸೊನ್ನೆಯಲ್ಲಿ ಒಂದು ಕೂಡಿಸಿದರೆ ಒಂದು, ಎರಡರಲ್ಲಿ ಏಳು ಸೇರಿಸಿದರೆ ಒಂಬತ್ತು, ಏಳರಲ್ಲಿ ಒಂದು ಸೇರಿಸಿದರೆ ಎಂಟು. ಉತ್ತರ ಎಂಟು ನೂರ ತೊಂಬತ್ತೊಂದು. ನೆಕ್ಸ್ಟ್ ಎರಡು ನೂರ ಐದು ನಾಲ್ಕು ನೂರ ಎಪ್ಪತ್ತ್ಮೂರು. ಐದರಲ್ಲಿ ಈ ಮೂರು ಸೇರಿಸಿದರೆ ಎಂಟು, ಸೊನ್ನೆಯಲ್ಲಿ ಏಳು ಸೇರಿಸಿದರೆ ಏಳು, ಎರಡರಲ್ಲಿ ನಾಲ್ಕು ಸೇರಿಸಿದರೆ ಆರು. ಉತ್ತರ ಆರುನೂರ ಎಪ್ಪತ್ತೆಂಟು. ನೆಕ್ಸ್ಟ್ ನಾಲ್ಕು ನೂರ ಅರವತ್ತೊಂದು ಪ್ಲಸ್ ಇಪ್ಪತ್ತೆಂಟು. ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಇಲ್ಲಿ ಮೂರು ಅಂಕಿಗಳಿವೆ, ಇಲ್ಲಿ ಎರಡು ಅಂಕಿಗಳಿವೆ. ಒಂದರಲ್ಲಿ ಎಂಟು ಸೇರಿಸಿದರೆ ಒಂಬತ್ತು, ಆರರಲ್ಲಿ ಎರಡು ಸೇರಿಸಿದರೆ ಎಂಟು, ನಾಲ್ಕರ ಕೆಳಗಡೆ ಯಾವುದು ಅಂಕಿ ಇಲ್ಲ, ಹಾಗಾಗಿ ನಾಲ್ಕು ನಾವು ಹಾಗೆ ಇಲ್ಲಿ ಬರೆದುಕೊಳ್ಳೋಣ. ಉತ್ತರ ನಾಲ್ಕು ನೂರ ಎಂಬತ್ತೊಂಬತ್ತು. ಪ್ರಶ್ನೆ ನಾಲ್ಕು, ಉದಾಹರಣೆಯಂತೆ ಈ ಕೆಳಗಿನ ಲೆಕ್ಕಗಳನ್ನು ಕಂಬಸಾಲಿನಲ್ಲಿ ಬರೆದು ಮೊತ್ತ ಕಂಡು ಹಿಡಿ. ಉದಾಹರಣೆ ಐದು ನೂರ ಇಪ್ಪತ್ತೇಳು ಪ್ಲಸ್ ಎರಡು ನೂರ ಎಂಬತ್ನಾಲ್ಕು. ಇಲ್ಲಿ ಕಂಬಸಾಲಿನಲ್ಲಿ ಒಂದರ ಕೆಳಗಡೆ ಒಂದು ಸಂಖ್ಯೆಯನ್ನು ಬರೆಯಬೇಕು. ಅಂದರೆ ಐದುನೂರ ಇಪ್ಪತ್ತೇಳು ಮೇಲೆ ಅದರ ಕೆಳಗಡೆ ಎರಡು ನೂರ ಎಂಬತ್ನಾಲ್ಕು. ಏಳರಲ್ಲಿ ಇಲ್ಲಿ ನಾಲ್ಕನ್ನು ಸೇರಿಸಿದ್ದಾರೆ ಹನ್ನೊಂದು ಆಗುತ್ತೆ. ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಒಂದು ಬರೆದಿದ್ದಾರೆ. ಎರಡು ಎಂಟು ಹತ್ತು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಹನ್ನೊಂದು. ಇಲ್ಲಿ ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಒಂದು ಬರೆದಿದ್ದಾರೆ. ಐದರಲ್ಲಿ ಎರಡು ಸೇರಿಸಿದರೆ ಏಳು, ಏಳರಲ್ಲಿ ಕೈಲ ಒಂದು ಸೇರಿಸಿದರೆ ಎಂಟು. ಉತ್ತರ ಎಂಟು ನೂರ ಹನ್ನೊಂದು. ಈ ಮೇಲಿನ ಉದಾಹರಣೆಯಂತೆ ನಾವು ಈ ಕೆಳಗಿನ ಲೆಕ್ಕಗಳನ್ನು ಬಿಡಿಸೋಣ. ನಾಲ್ಕು ನೂರ ಎಪ್ಪತ್ನಾಲ್ಕು, ಮೂರು ನೂರ ಐವತ್ತೊಂಬತ್ತು. ನಾಲ್ಕರಲ್ಲಿ ಒಂಬತ್ತು ಸೇರಿಸಿದರೆ ಹದಿಮೂರು, ಏಳರ ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ಮೂರು ಬರೆಯೋಣ. ಏಳು ಹಾಗೂ ಐದು ಕೂಡಿಸಿದರೆ ಹನ್ನೆರಡು, ಈ ಹನ್ನೆರಡರಲ್ಲಿ ಕೈಲ ಒಂದು ಸೇರಿಸಿದರೆ ಹದಿಮೂರು, ನಾಲ್ಕರ ಮೇಲೆ ಒಂದು ಕೈಲವನ್ನು ಇಟ್ಟು ಕೆಳಗಡೆ ಮೂರು ಬರೆದುಕೊಳ್ಳೋಣ. ನಾಲ್ಕು ಮೂರು ಏಳು, ಈ ಏಳರಲ್ಲಿ ಕೈಲ ಒಂದು ಸೇರಿಸಿದರೆ ಎಂಟು. ಉತ್ತರ ಎಂಟು ನೂರ ಮೂವತ್ತ್ಮೂರು. ನೆಕ್ಸ್ಟ್ ನಾಲ್ ಆರುನೂರ ಎಂಬತ್ನಾಲ್ಕು ಪ್ಲಸ್ ಮೂರು ನೂರ ಹತ್ತು. ನಾಲ್ಕರಲ್ಲಿ ಸೊನ್ನೆ ಸೇರಿಸಿದರೆ ನಾಲ್ಕು, ಎಂಟರಲ್ಲಿ ಒಂದು ಸೇರಿಸಿದರೆ ಒಂಬತ್ತು, ಆರರಲ್ಲಿ ಮೂರು ಸೇರಿಸಿದರೆ ಒಂಬತ್ತು. ನೆಕ್ಸ್ಟ್ ಐದು ನೂರ ಎಪ್ಪತ್ತೆಂಟು, ಇದರ ಕೆಳಗಡೆ ಒಂದು ನೂರ ಒಂಬತ್ತು ಬರೆದುಕೊಳ್ಳೋಣ. ಎಂಟರಲ್ಲಿ ಸೊನ್ನೆ ಸೇರಿಸಿದರೆ ಎಂಟು, ಏಳರಲ್ಲಿ ಒಂಬತ್ತು ಸೇರಿಸಿದರೆ ಹದಿನಾರು, ಐದರ ಮೇಲೆ ಒಂದು ಕೈಲ ಕೆಳಗಡೆ ಆರು ಬರೆಯೋಣ. ಐದರಲ್ಲಿ ಒಂದು ಸೇರಿಸಿದರೆ ಆರು, ಆರರಲ್ಲಿ ಕೈಲ ಒಂದು ಸೇರಿಸಿದರೆ ಏಳು. ಉತ್ತರ ಏಳುನೂರ ಅರವತ್ತೆಂಟು.
ನೆಕ್ಸ್ಟ್ ಮೂರು ನೂರ ಮೂವತ್ತಾರು ಪ್ಲಸ್ ನಾಲ್ಕು ನೂರ ಎಪ್ಪತ್ತೆಂಟು. ಇಲ್ಲಿ ಆರರಲ್ಲಿ ಎಂಟು ಸೇರಿಸಿದರೆ ಹದಿನಾಲ್ಕು, ಮೇಲೆ ಒಂದು ಕೈಲವನ್ನು ಕೊಟ್ಟು ಕೆಳಗಡೆ ನಾಲ್ಕು ಬರೆದುಕೊಳ್ಳೋಣ. ಮೂರು ಏಳು ಹತ್ತು, ಹತ್ತರಲ್ಲಿ ಕೈಲ ಒಂದು ಸೇರಿಸಿದರೆ ಹನ್ನೊಂದು. ಇಲ್ಲಿ ನಾವು ಒಂದು ಕೈಲವನ್ನು ಇಟ್ಟು ಕೆಳಗಡೆ ಒಂದು ಬರೆದುಕೊಳ್ಳೋಣ. ಮೂರು ನಾಲ್ಕು ಹಾಗೂ ಈ ಕೈಲ ಒಂದು ಸೇರಿಸಿದರೆ ಎಂಟು. ಉತ್ತರ ಎಂಟು ನೂರ ಹದಿನಾಲ್ಕು. ನೆಕ್ಸ್ಟ್ ಐದು ನೂರ ಐವತ್ತೆರಡು, ಮೂರು ನೂರ ತೊಂಬತ್ತೊಂದು. ಎರಡರಲ್ಲಿ ಒಂದು ಸೇರಿಸಿದರೆ ಮೂರು, ಐದರಲ್ಲಿ ಒಂಬತ್ತು ಸೇರಿಸಿದರೆ ಹದಿನಾಲ್ಕು, ಮೇಲೆ ಒಂದು ಕೈಲವನ್ನು ಇಟ್ಟು ಕೆಳಗಡೆ ನಾಲ್ಕು ಬರೆದುಕೊಳ್ಳೋಣ. ಐದು ಮೂರು ಹಾಗೂ ಒಂದು ಸೇರಿಸಿದರೆ ಒಂಬತ್ತು. ನೆಕ್ಸ್ಟ್ ನಾಲ್ಕು ನೂರ ಎಂಬತ್ತೊಂದು ಪ್ಲಸ್ ಎಂಟು ನೂರ ಎಂಬತ್ತೆಂಟು. ಒಂದರಲ್ಲಿ ಎಂಟು ಸೇರಿಸಿದರೆ ಒಂಬತ್ತು, ಎಂಟು ಎಂಟು ಹದಿನಾರು, ಮೇಲೆ ಒಂದು ಕೈಲ ಕೆಳಗಡೆ ಆರು ಬರೆದುಕೊಳ್ಳೋಣ. ನಾಲ್ಕು ಎಂಟು ಹನ್ನೆರಡು, ಈ ಕೈಲ ಒಂದು ಸೇರಿಸಿದರೆ ಹದಿಮೂರು. ಈ ಹದಿಮೂರನ್ನು ನಾವಿಲ್ಲಿ ಕೆಳಗಡೆ ಬರೆದುಕೊಳ್ಳೋಣ. ಉತ್ತರ ಒಂದು ಸಾವಿರದ ಮೂರು ನೂರ ಅರವತ್ತೊಂಬತ್ತು.